ಹಸಿ ಕಳಿಸ್ದೆ ಕಣಮ್ಮ. ಹ್ಞೂ, ದಬ್ಬಿಟ್ಟೆ ನೋಡಿ, ನಮ್ಮ ಮನೆಯಾಗ ಇರಬೇಡ ಅಂತೇಳಿ ಹಸಿ ಕಳಿಸ್ಬಿಟ್ಟೆ ಕಣಮ್ಮ ಜಾನಕಿ. ಕಳ್ಸಿರೆ ನಾನೇನು ಮಾಡೋಣ? ಹೋಗು. ಹ್ಞೂ, ನನಗೇನು ಹೇಳ್ತೀಯ? ಹ್ಞೂ, ಕಳಿಸಿರೆ ನನಗೆ ಯಾಕೆ ಹೇಳಕ್ಕೆ ಬಂದಿದ್ದೀಯಾ? ಅಲ್ಲ, ಕಳಿಸ್ಬಿಟ್ಟೆ ನಾನು. ಹ್ಞೂ, ನೋಡು, ನನ್ನ ಮಗ ಹೆಂಗಂಬನು, ಅವ್ರ ಮೇಲೆ ನಿನಗೆ ಬೋಲಾಸೆ ಕಳ್ಸಲ್ಲ ಕಳ್ಸಲ್ಲ ಅಂಬನು, ಅದಕ್ಕೆ ಹಸಿ ಕಳಿಸ್ಬಿಟ್ಟೆ. ಹ್ಞೂ, ನೋಡಿ, ಇಲ್ಲೆಲ್ಲ ನಾ ಬಂದ್ಗಿಂದೀಯ ಅಂತ ಹೇಳಿ ಸರ್ ಸರಿ ಬೈದು, ಅದಕ್ಕೇನೆ ಅದೇ ಕಳಿಸ್ಬಿಟ್ಟೆ. ನಮ್ಮ ಅಂತಕ್ಕೆ ನನ್ನ ಕಾಲಿಕ್ಕೆ ನೋಡು ಅಂತೇಳಿ ಬೈದು ಕಳಿಸ್ಬಿಟ್ಟೆ. ಹ್ಞೂ, ಮೇಲೆ ನಿಮ್ಮ ಜೊತೆಗೆ ಇರ್ತೀನಿ ಕಣಮ್ಮ.
ಇವಾಗ ನಮ್ಮ ಬುದ್ಧಿ ಬಂತಲ್ಲ. ಹ್ಞೂ, ಇನ್ನು ನೆಟ್ಟಗಿರೋದಾದರೆ ನಮ್ಮ ಮನೆಯಾಗ ಇರು, ಇಲ್ಲ ಅಂತಂದರೆ ಇರಬೇಡ.
ಇರ್ತೀನಿ ಕಣಪ್ಪ, ಇನ್ಮೇಲೆ ಬುದ್ಧಿ ಕಲ್ತ್ಕೊಂಡಿದ್ದೀನಿ. ಹ್ಞೂ, ಅಲ್ಲೋ ಪರ್ಮುಂಡೆ, ಹಸಿ ಕಳಿಸ್ಬಿಟ್ಟೆ, ನಡಿ ಹಸಿಕೆ ಅಂತ ಹೇಳಿ ಕಳಿಸ್ಬಿಟ್ಟೆ, ಬಿಡಲಿಲ್ಲ. ಹ್ಞೂ, ಇಲ್ಲ ನೋಡಿ, ನನ್ನ ಯಾರು ಹೇಳಿದ್ರು ಬಿಡಲಿಲ್ಲ.
ಹೇಳೋದಲ್ಲ, ನಿನ್ನ ಚೆನ್ನಾಗಿ ಇತ್ಕೊಂಡು ಹೋಗ್ಬೇಕು. ತಿರ್ಗಿ ಜಾನಕಿಗೆ ಗೊತ್ತಾಗಲ್ಲ ಅಂತ ಹೇಳಿ ನೀನು ಇದು ಮಾಡೋದಲ್ಲ, ಅವಳಿಗೂ ಎಲ್ಲ ಗೊತ್ತಾಗುತ್ತೆ. ಇವಾಗ ಎಲ್ಲ ಬುದ್ಧಿ ಐತೆ. ಹ್ಞೂ, ಅವಳಿಗೂ ಮೊನ್ನೆ ಆಸ್ಪತ್ರೆಗೆ ಕರ್ಕೊಂಡೋಗಿ ತೋರಿಸ್ಕೊಂಬಂದಿದ್ದೀನಿ. ಹ್ಞೂ, ಏನಿಲ್ಲ, ಎಲ್ಲ ಚೆನ್ನಾಗೈತೆ, ಮಾತ್ರೆ ತಕೊಂಬ ಕೇಳವ್ರೆ, ಮಾತ್ರೆ ತಕೊಂಬ್ತಾ ಇದ್ದಾಳೆ. ಹ್ಞೂ, ಮಾತ್ರೆ ತಗೋಬೇಕು ಅಂದರು. ಅದಕ್ಕೆ ನಾವು ಪ್ರೆಗ್ನೆಂಟ್ ಅಲ್ಲ, ಅದಕ್ಕೆ ಏನು ಬೇಡ, ಮಾತ್ರೆ ತಗೊಂಬದು ಬೇಡ ಅಂತೇಳಿ ಸುಮ್ಮನಾಗಿದ್ದೀವಿ. ಹ್ಞೂ, ಇವಾಗ ಹಂಗೇನೆ ಮೊನ್ನೆ ಒಂದೇನೋ ಇದು ಇಂಜೆಕ್ಷನ್ ಮಾಡ್ಯವ್ರೆ, ಅದು ಚೆನ್ನಾಗಿ ಆಗ್ತಾಳೆ. ಹ್ಞೂ, ಅವಳಿಗೂ ಇನ್ಮೇಲೆ ಬುದ್ಧಿ ಚೆನ್ನಾಗೈತಿ. ಹ್ಞೂ, ಅವಳಿಗೂ ಎಲ್ಲ ಅರ್ಥ ಆಗುತ್ತೆ. ಆಮೇಲೆ ಅವಳಿಗೆ ತಿಳಿಯಲ್ಲ ಅಂತ ನೀನು ಏನಾನ ಮಾತಾಡೋದು, ಏನಾನ ಮಾಡೋದು, ಅದನ್ನೆಲ್ಲ ಮಾಡಿದಿ ಅಂದ್ರೆ ಸರಿಯಾಗಲ್ಲ.
ಹೌದೇ, ನಮ್ಮ ಜಾನಕಮ್ಮ ಪ್ರೆಗ್ನೆಂಟ್ ಏನು? ಅದಕ್ಕೆ ದುಂಡು ದುಂಡು ಕಮ್ಮದು. ಹ್ಞೂ, ನನಗೆ ಗೊತ್ತೇ ಇರಲಿಲ್ಲ ಇಷ್ಟು ದಿನ. ಹೌದೇ ನಮ್ಮ ಜಾನಕಮ್ಮ? ಅಯ್ಯೋ ಬಿಡತ್ತ, ಆದ್ರೆ ಆಗಲಿ. ಹ್ಞೂ, ನನಗೇನೋ ವಿಷಯ ಕೇಳಿ ಬೋಲ್ ಸಂತೋಷ ಆತಪ್ಪ. ಹ್ಞೂ.
ಸಂತೋಷ ಪಡೋದಲ್ಲಮ್ಮ, ಹಿಂಗೆ ಇರ್ಬೇಕು ಯಾವಾಗಲೂ ಈ ಖುಷಿ. ಹ್ಞೂ, ನಾಳೆಗೆ ತಿರ್ಗಾ ಹಂಗೆ ಹಿಂಗೆ ಅಂತೇಳಿ ಏನೇನೋ ಮಾತಾಡೋದು, ಏನೇನೋ ಅಂಬೋದು, ಎಲ್ಲನ ಮಾಡೋಕೆ ಹೋಗ್ಬೇಡ ನೀನು. ಹ್ಞೂ, ಏನೋ ಆಗಿದ್ದಾತು, ಇನ್ನು ಚೆನ್ನಾಗಿ ಇತ್ಕೊಂಡು ಹೋಗೋದು ಕಲಿ. ಹ್ಞೂ, ಹಂಗೆ ಮಾಡೇಳು ಹಿಂಗೆ ಮಾಡೇಳು ಅಂತ ತಿರ್ಗಾ ಹಳೇದೆಲ್ಲ ಕೆದ್ಕಕ್ಕೆ ಹೋಗ್ಬೇಡ, ತಿರ್ಗಾ ಅವ್ರನ್ನ ಮಾತಾಡ್ಸೋಕ್ಕೂ ಹೋಗ್ಬೇಡ. ಹ್ಞೂ, ನೋಡಿ ಹೇಳಿರ್ತೀನಿ, ಅವ್ರನ್ನ ಮಾತಾಡ್ಸೋದು ಕತೆ ಆಡ್ಸೋದು ಹಿಂಗೆ ಹಂಗಿದ್ರೆ ನಮ್ಮ ಮನೆಯಾಗ ಇರಲೇಬೇಡ ನೀನು. ಹ್ಞೂ ಹ್ಞೂ ಅವ್ರ ತಗೆ ಎಷ್ಟಕ್ಕಿರ್ಬೇಕು ಅಷ್ಟಕ್ಕಿರಬೇಕು.
ಏ ಇಲ್ಲ ಹೇಳಪ್ಪ, ಅವ್ರ ಸುದ್ದಿಗೆ ಯಾಕೆ ಹೋಗ್ತೀನಿ ಪಟ್ ನಾನು? ಥೂ. ಹ್ಞೂ, ಅವ್ರು ನನ್ನ ಹತ್ರಕ್ಕೂ ಬಿಡ್ಕೊಂಬಲ್ಲ. ಹ್ಞೂ, ನಾನು ಅವ್ರ ತಕ ಹೋಗೋದು ಇಲ್ಲ, ಅವ್ರ ಹತ್ರಕ್ಕೆ ಬಿಡ್ಕೊಂಬೋದಿಲ್ಲ. ಇನ್ನು ನಮ್ಮ ಜಾನಕಮ್ಮ ಹುಡುಗರಾದರೆ ಇನ್ನು ನಾನು ನೋಡ್ಕೊಂಡು ಇದ್ದು ಬಿಡ್ತೀನಿ ನಿಮ್ಮದೇ. ಏನೋ ಬಂದಿದ್ಯಾ ಬುದ್ಧಿ ಕಲ್ತ್ಕೊಂಡು, ಇನ್ಮೇಲೆ ಚೆನ್ನಾಗಿರು. ಹ್ಞೂ, ಏನೋ ಆಗೋದಾತು, ಚೆನ್ನಾಗಿರ್ತೀನಿ ಕಣಮ್ಮ. ಕೆಲದೊಟ್ಟು ಬದುಕು ಮಾಡ್ತೀನಿ ಉಂಡ್ಕೊಂಡು. ಈಗ ಯಾರನ್ನ ಕರೆದ್ರೆ ಕೂಲಿ ಪಾಲಿ ಹೋಗ್ತೀನಿ, ಕೂಲಿ ಮಾಡ್ಕೊಂಡಿರ್ತೀನಿ ತಿರಾನು. ಹ್ಞೂ, ಇವರಿಬ್ರು ಗಂಡ ಹೆಂಡ್ತಿ ನ್ಯೂಸ್ ನುಡಿತಾರೆ ಇಬ್ರು ಬೇರೆ, ಇವಳು ಬೇರೆ ಪ್ರೆಗ್ನೆಂಟು. ಹ್ಞೂ, ಇನ್ನೆಲ್ಲಿ ಕೆಲಸ ಮಾಡೋಕ್ಕಾಗಲ್ಲ, ಏನಿಲ್ಲ ಪಾಪ. ನಾನು ಒಬ್ಬ ದುಡಿಯೋದು, ಅದಕ್ಕೆ ಅತ್ತ ನಾನು ಕೆಲ್ಸಕ್ಕೆ ಹೋಗ್ಕೊಂಡು ಮನೆಗಳದ್ದೆಲ್ಲ ಕೆಲಸ ಮಾಡ್ಕೊಂಡು ಇರ್ತೀನಿ. ಅಲ್ಲೇ ಮನೆ ಬೀಗ ಹಾಕ್ಕೊಂಬತ್ತೀನಿ. ಹ್ಞೂ, ಈ ಮನೆಗೆ ಸೆನಕ್ಕೆ ಒಳ್ಳೇದಾಗೈತೆ ತಮ್ಮನ ಮನೆಯಾಗೆ, ಅದಕ್ಕೆ ಇಲ್ಲೇ ಇರ್ಲಿ ಅವಳು. ಹ್ಞೂ, ಇಬ್ಬರಳು ಬಂದಾಗಿಂದ ಅಂತ ಸೆನಕ್ಕಿದ್ದಾರೆ ಮನೆಯಾಗೆ, ನೋಡಕ್ಕೆ ಆಡ್ಕೊಂಡು ಸಾಲ್ದಿಬ್ರು ದಪ್ಪನೂ ಆಗಿದೆ ಅಂತ ಸೆನಕ್ಕೆ. ನಮ್ಮ ಜಾನ್ಕಮ್ಮನ ಹುಡುಗರ್ನು ಬೇರೆ ಸಾಕ್ಕೊಂಡು ನೆಮ್ಮದಿಯಾಗಿದ್ದು ಬಿಡ್ತೀನಿ. ಹ್ಞೂ, ಯಾವ್ದು ತಲೆ ಕೆಡಿಸ್ಕೊಂಬಕ್ಕೆ ಹೋಗಲ್ಲ. ನನಗೆ ಗೊತ್ತೇ ಇರಲಿಲ್ಲ ನೀನು ಪ್ರೆಗ್ನೆಂಟ್ ಎಂಬ ವಿಷಯ. ಹ್ಞೂ, ಮುಂದಾಗ್ಲೇ ಹೇಳಿರ್ಲಿಲ್ಲ ಕಣಮ್ಮ ನೀನು. ಹ್ಞೂ, ಈಗ ಅಲ್ಲಿ ಎಷ್ಟು ತಿಂಗಳಾಗೈತೆ? ಅಲ್ಲೇ 3 ತಿಂಗಳಾಗೈತಿ ಇವಾಗ. ಹ್ಞೂ, 3 ತಿಂಗಳಾಗೆ ನಡೀತೈತೆ.
ಹ್ಞೂ, ಜಾನಕಿ ಬಸ್ರಿನಿ ಬಾ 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 ಬಾ, ಬೇಗ ಆಗೈತಪ್ಪ. ಇನ್ನು ನಿನ್ನ ಹುಡುಗರು ನೋಡ್ಕೊಂಡು ಸುಮ್ಮನೆ ನೆಮ್ಮದಿಯಾಗಿ ಇದ್ಬಿಡ್ತೀನಿ, ಯಾರ ಬಗ್ಗೆನೂ ತಲೆ ಕೆಡಿಸ್ಕೊಂಬಕ್ಕೆ ಹೋಗಲ್ಲ.
ಬರೀ ಹೇಳೋದಲ್ಲಮ್ಮ, ಹಂಗಿರ್ಬೇಕು. ಹಂಗಿದ್ರೇ ನಾನು ನಿನ್ನ ಸಾಯತಕ ಕೈ ಬಿಡಲ್ಲ. ಯಾವನ್ ಯಾವಳು ನೋಡ್ಕೊಂಬಿಲ್ಲ ಅಂದ್ರೂ ನಾನು ನೋಡ್ಕೊಂತೀನಿ. ಹ್ಞೂ, ಅಷ್ಟೇ. ಒಟ್ನಲ್ಲಿ ನಿಯತ್ತಾಗಿರಬೇಕು. ತಿಂದ ಮನೆಗೆ ಯಾವತ್ತೂ ದ್ರೋಹ ಮಾಡಬಾರ್ದು. ನಿಯತ್ತು ಅಂಬೋದು ಇದ್ಬಿಟ್ರೆ ಮನುಷ್ಯ ಹೆಂಗೆ ಬೇಕಾದ್ರೂ ಇರ್ತಾನೆ. ನಿಯತ್ತು ಅನ್ನೋದಿಲ್ಲ ಅಂತಂದರೆ ಅಷ್ಟೇ. ಏನು ಮಾಡಿದ್ರು ಒಳ್ಳೇದಾಗಲ್ಲ, ನಿಯತ್ತಿರಬೇಕು.
ಜಾನಕಿ ಪ್ರೆಗ್ನೆಂಟ್ ಏನು? ಪಾ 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 ಪಾ. ನನಗಿನ್ನೂ ಆಗಲಿಲ್ವಲ್ಲ ಯಾಕೆ? ಇಬ್ರದ್ದು ಒಂದೇ ಸತಿ ಒಂದು 2-3 ದಿವಸ ಇದ್ರಾಗ ಆಗಿದ್ದು, ನನಗಾಗ್ಲಿಲ್ವಲ್ಲ. ಅವಳಿಗಾಗ್ಯವಂದ್ರೆ ಹ್ಞೂ ಅಂತ ತಿಕ್ಲಿ ಅಂತಳಿಗೆ ಆಗ್ಯವೆ, ನನಗಾಗಕ್ಕಿಲ್ವೇ? ನನಗೆ ಇನ್ನು ಯಾವಾಗ ಆಗ್ತವೇನೋ ಮಕ್ಕಳು. ಸ್ವಲ್ಪ ದಿನ ಲೇಟ್ ಬಾ, ಇವಳಿಗೆ ಹಿಂದೆನೇ ಆಗೈತೆ. ನನಗಿನ್ನೂ ಸ್ವಲ್ಪ ದಿನ ಬಿಟ್ಟು ಆಗ್ತಾವ ಅಷ್ಟೇ. ಏ ಮದುವೆ ಆದಡ್ಗೆನೆ ಹಿಂದ್ಗುಂಟೆನೇ ಆಗಬಾರ್ದು. ಮಕ್ಕಳು ಹಿಂದ್ಗುಂಟೆನೇ ಆದರೆ ಚೆನ್ನಾಗಿರಲ್ಲ. ಒಂದು 2-3 ವರ್ಷ ಆದಮೇಲೆ ಆಗಬೇಕು. ಅಳಿಸ್ಕೆಂಬ್ತಾಳೆ ಕೇಳಿಸ್ಕೆಂಬ್ಲೇಳು ಬಿಡು. ಹ್ಞೂ, ಅವಳನ್ನ ಮಾತ್ರ ಇಲ್ಲಿ ಹತ್ರಕ್ಕೆ ಬಿಡ್ಕೋಬೇಡ ನೋಡಿ, ಹೇಳಿರ್ತೀನಿ. ಹ್ಞೂ, ಯಾವ ವಿಷಯಕ್ಕಾಗ್ಲೇಳು ಹತ್ರಕ್ಕೆ ಬಿಡ್ಕೋಬೇಡ, ಅವಳನ್ನ ಇಲ್ಲಿ ಸೇರಿಸ್ಲೇಬೇಡ. ಅವ್ರಿಗೆ ಗೊತ್ತೈತೆ ಬಿಡು ಯಾರ ತಗ ಹೆಂಗಿರ್ಬೇಕು ಅಂತ. ಭಾಳ ಚೆನ್ನಾಗಿ ಬುದ್ಧಿ ಕಲ್ತ್ಕೊಂಡವ್ರೆ, ಅವ್ರಿಗೆ ಗೊತ್ತೈತೆ ಜಾನಕಿಗೂ ಸಂಜುಗೂ ಯಾರ ತಗ ಹೆಂಗಿರ್ಬೇಕು ಅಂತೇಳಿ. ಹ್ಞೂ, ನೀನು ಬರೋದು ಬಂದಿದ್ಯಾ ಇನ್ನು ಏನೋ ಅವಳಿಗೆ ಕೈಲಾದೊಟ್ಟು ಮಾಡ್ಕೊಂಡು, ಅವಳು ಪ್ರೆಗ್ನೆಂಟ್ ಪಾಪ, ಯಾತನ ಬಿಂಗೆ ಪಂಗೆ ಎತ್ತದು ಯಾತನ ಅಂಥದ್ದೆಲ್ಲನ ಒಂದು 4-5 ತಿಂಗಳ ತಕನ ಎತ್ತಿಸ್ಬೇಡ. ಇವಾಗ 3 ತಿಂಗಳಾಗೈತೆ, ಅದಕ್ಕಾಗಿ ಪಾಪ. ಅದು ಎಷ್ಟು ಗೋಳಾಡ್ಕೊಂಡು ಪಾಪ ಕೆಲಸ ಮಾಡ್ತಾಳೆ. ಹ್ಞೂ, ಹೋಗಮ್ಮ ಒಂದು 2 ದಿನ ನಿಮ್ಮ ಊರ್ಗಂದ್ರೆ ಅಲ್ಲಿ ಹೋಗಲ್ಲಂತೆ. ಹ್ಞೂ, ಅವ್ರ ಊರ್ಗಂಬದು ಹೋಗಿಲ್ಲ. ಹ್ಞೂ, ಹೋಗಿ ಬರಗಮ್ಮ ತೀರ 2 ದಿನ ಇರ್ ಬರುವಂತೆ ಅಂತ ಅಂದ್ರೂ ಹೋಗಲ್ಲ.
ಅವಳಿಗೆ ಹೋಗೋಕೆ ಇಷ್ಟ ಇಲ್ಲ ಅದೃಷ್ಟ, ಯಾವತ್ತೂ ಹೋಗಲ್ಲ. ಹ್ಞೂ, ನಾನು ನಮ್ಮ ಅಮ್ಮಗೆ ಹೇಳೋದು ಅದೇನೆ, ನಿನ್ನ ಮಂದಿರ ಮಾತುಗಳು ನೆನೆಸ್ಕೊಂಡ್ರೆ ಮೈ ಮೈಯೆಲ್ಲ ಉರಿತೈತೆ. ಈ ಪಟ್ಟು ಅಂತ ಮಾತಾಡೋದ ಬಿಟ್ಬಿಟ್ಟು ಇನ್ನು ಚೆನ್ನಾಗಿರೋದು ನೋಡು, ಸರಿನೇನಮ್ಮ? ನಾನು ತಿರ್ಗಾ ಹಗ್ಲೆಲ್ಲ ಹೇಳೋಕೆ ಹೋಗಲ್ಲ, ಒಂದು ಮಾತು ಹೇಳ್ತೀನಿ ಅಷ್ಟೇ. ಇವಾಗ ಹೇಳೋ ಅಂತ ಇದೈತೆ ಹೇಳ್ತೀನಿ, ಹಗ್ಲೆಲ್ಲ ಪದೇ ಪದೇ ನಾನು ಹೇಳಲ್ಲ. ಹ್ಞೂ ನೋಡು.
ಸರಿ ಆಯ್ತು ಬಿಡು ಪಾಪ. ಇಷ್ಟೆಲ್ಲ ಆದಮೇಲೆ ನಾನು ಬುದ್ಧಿ ಕಲ್ತ್ಕೊಂಬ್ಲಿಲ್ಲ ಅಂದ್ರೆ ನಾನು ಯಾರನ್ನ ಏನು ಅಂತಾರೆ ಹೇಳೋಣ. ಹ್ಞೂ, ಇವಳೇ ನಿಂತಾಳ ಅವಳೆ ನನ್ನ ತಾಳು ಇಂತಾಳು ಅಂತಾರೆ. ಹ್ಞೂ, ಇಷ್ಟೆಲ್ಲ ಆದಮೇಲೂ ಬುದ್ಧಿ ಕಲ್ತ್ಕೊಂಬ್ಲಿಲ್ಲ ಅಂತಂದ್ರೆ ಹೋಗ್. ಹ್ಞೂ, ಇವಾಗ ನಾನು ಹೆಂಗ ನಿಮ್ಮ ಜೊತೆ ಚೆನ್ನಾಗಿರ್ಬೇಕು, ಸುಮ್ಮನೆ ಯಾರು ಸಮಸ್ಯೆನೂ ಬೇಡ, ನೀವು ಹೇಳಿದ ಬದುಕು ಮಾಡ್ಕೊಂಡು ಹತ್ತ ಇರಬೇಕು ಅಂತೇಳಿ. ಅದಕ್ಕೆ ನಾನು ಒಬ್ಬಳೇ ಅಂತ ಹೆಂಗಿರಾನ? ಹ್ಞೂ, ಒಬ್ಬಳೇ ಇರೋಕ್ಕೂ ಆಗಲ್ಲ. ಅದಕ್ಕಾಗಿ ನಾನು ನಿಮ್ಮ ಜೊತೆಗೆ ಬರ್ತೀನಿ ಅಂದಿದ್ದು. ಹ್ಞೂ, ಬೇಕಾದ್ರೆ ಇಲ್ಲಿ ಮಾಡ್ಕೊಂಡು ಉಣ್ಕೊಂಡು ಹೋಗಲ್ಲ, ಮನೆ ಕೆಮ್ತೀನಿ. ಹ್ಞೂ, ಉಂಡೋಗಿ ಅಲ್ಲಿ ಬೇಕಾದ್ರೆ ನಮ್ಮ ಮನೆಯಾಗೆ ಮನೆ ಕೆಮ್ತೀನಿ. ಇವಳು ತಾರಿ ಹಂಗೆ ಮಾತಾಡ್ತಾಳೆ, ಅದಕ್ಕೆ ನಾನು ಯಾರ ತಗೂ ಹೇಳಿರ್ಲಿಲ್ಲ ಬಸ್ರಿ ಎಂಬ ಅಂತ ವಿಷಯನ, ಅದಕ್ಕೆ ನಾನು ಯಾರಿಗೂ ಹೇಳಿರ್ಲಿಲ್ಲ. ಹ್ಞೂ, ನಾನು ಇವರು ಒಂಥರ ಜನ ಒಳ್ಳೆಯವರಲ್ಲ, ಹೆಂಗೆ ಹೆಂಗೋ ಮಾತಾಡ್ತಾರೆ.
ಮಾತಾಡೋರ್ಗೆ ನಮ್ಮ ಹೆಂಗಿದ್ರು ಮಾತಾಡ್ತಾರೆ. ಯಾರ ಬಗ್ಗೆನೂ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬಾರ್ದು. ಮೂರನೇ ವ್ಯಕ್ತಿಗಳ ಬಗ್ಗೆ ತಲೆ ಕೆಡಿಸ್ಕೊಂಡಷ್ಟು ನಮಗೆ ಭಾಳ ತಲೆ ಕೆಡೋದು. ನಾವಾಯಿತು, ನಮ್ಮ ಕೆಲಸ ಆಯಿತು ಅಂತೇಳಿ ನಮ್ಮ ಮನೇದು ನಾವು ನೋಡ್ಕೊಂಡು ಇರಬೇಕಷ್ಟೇ. ಯಾರ ತಗೋನು ಜಾಸ್ತಿ ವಿಶ್ವಾಸ ಅನ್ನೋದು ಬೆಳೆಸ್ಕೊಂಬಕ್ಕೆ ಹೋಗ್ಬಾರ್ದು. ವಿಶ್ವಾಸ ಅನ್ನೋದು ಜಾಸ್ತಿ ಎಲ್ಲಿ ಬೆಳೆಯುತ್ತೋ ಅಲ್ಲೇನು ಎಲ್ಲ ದ್ವೇಷ, ಅಸೂಯೆ ಎಲ್ಲ ಅಲ್ಲೇ ಬೆಳಿತೈತಿ. ಅದಕ್ಕಾಗಿ ಎಷ್ಟಕ್ಕಿರ್ಬೇಕಾ ಅಷ್ಟಕ್ಕಿರಬೇಕು. ನನಗೇನೋ ಭಾಳ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀನಿ ಬಿಡಮ್ಮ. ಅದೇನೆ ಏನೇ ಅಂದ್ರೂ ನನ್ನ ಬೋಲ್ ಅರ್ಥ ಮಾಡ್ಕೊಬಿಟ್ಟೆ, ಎಂತೆಂಥ ಜನ ಇರ್ತಾರೆ ಅಂತ ಅರ್ಥ ಆಯ್ತು ನನಗೆ ಇವಾಗ.
ಮಾತಾಡೋರು ಮಾತಾಡ್ತಾರೆ. ಇವಾಗ ನಿನ್ನ ಪಾಡಿಗೆ ನೀನು ಸುಮ್ಮನೆ ಚೆನ್ನಾಗಿರಮ್ಮ ಅಷ್ಟೇ ನೋಡು. ಒತ್ತಿ ಒತ್ತಿ ಪದೇ ಪದೇ ಹೇಳಿ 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 ನಾನು ನಿನ್ನೆ ಮನೆಗೆ ಬಿಡಿಸ್ಕೊಂತ ಇದ್ದೀನಿ. ಉಂಡು ತಿಂದು ಇಲ್ಲೇ ಮನಿಕೆ ಒಂದಾದ್ರೆ ಇಲ್ಲೇ ಮನಿಕೆ, ನಿನಗೆ ಎಲ್ಲಿ ಏನು ಸೋಕ್ಸುತ್ತಾ ಹಂಗಿರು. ನಾನೇನೂ ಮಾತಾಡೋಕ್ಕೋಗಲ್ಲ. ಅಷ್ಟೇ. ಒಟ್ಟಿನಲ್ಲಿ ಜಾನಕಿ ಚೆನ್ನಾಗಿರ್ಬೇಕು, ಜಾನಕಿನ ಚೆನ್ನಾಗಿ ನೋಡ್ಕೊಂತೀನಿ ಅಂತೇಳಿ ಹೇಳ್ತೀನಿ ಅತ್ತೆ ಮಾವನ ಮುಂದೆ. ಇವಾಗ ನಾನು ಏನಾನ ಒಂದಿಷ್ಟು ಎಡವಟ್ಟಾದರೆ ಅವಳಿಗೆ ಬೇಜಾರಾಗುತ್ತೆ. ಅದಕ್ಕೆ ಆವತ್ತು ನನ್ನ ಮದುವೆ ಆದಾಗಿಂದಲೂ ಅವಳ ಮನಸ್ಸಿಗೆ ಬೇಜಾರು ಮಾಡಿಲ್ಲ ನಾನು, ಅವಳು ಜಗಳ ಮಾಡ್ಕೊಂಡಿಲ್ಲ, ಏನಿಲ್ಲ. ನಾವು ಹಿಂಗಿದ್ದೀವಿ. ಮತ್ತೆ ತಿರ್ಗಾ ಆಮೇಲೆ ನೀನು ಅದು ಇದು ಹೇಳೋದು, ಹಂಗೆ ಮಾಡೋದು ಅದೆಲ್ಲ ಮಾಡಬೇಡ ನೋಡು. ಇದ್ದಿದ್ದಂಗೆ ಹೇಳ್ಬಿಡ್ತೀನಿ ನಾನೇನಿಲ್ಲ, ತಿರ್ಗಿ ಮಕ್ಕಳ್ದಂಗೆ. ನೀನು ಬರಲಿಲ್ಲ ಅಂದರೂ ಚಿಂತೆಕ್ಕಿಲ್ಲ, ನಮ್ಮನ್ನು ಮಾತಾಡಿಸ್ಲಿಲ್ಲ ಅಂದರೂ ಪರವಾಗಿಲ್ಲ. ನಾವು ಅದೇನು ಮಾಡಬೇಕು ಅದನ್ನು ಮಾಡಿಬಿಡ್ತೀವಿ.
ಸರಿ ಆಯ್ತು ಹೇಳಪ್ಪ. ಈಗ ಎಲ್ಲರ ತಗೋ ಚೆನ್ನಾಗಿರ್ರಿ. ಅಕ್ಕಪಕ್ಕದಾಗ ಈಗ ಅದೃಷ್ಟ ಮರ್ತಾಗಿರ್ಬೋದು. ಎಲ್ಲರ ತಗೋ ಒಟ್ಟಿನಲ್ಲಿ ಚೆನ್ನಾಗಿರ್ರಿ. ಎಲ್ಲರ ತಗೋ ಚೆನ್ನಾಗಿದ್ರೆ ಮುಂದೆ ಎಲ್ಲರೂ ನೋಡ್ಕೊಂತಾರೆ. ಚೆನ್ನಾಗಿದ್ರೆ ನೋಡ್ಬೋದಮ್ಮ ಯಾರನ್ನಾತು. ಚೆನ್ನಾಗಿದ್ರೆ ನೋಡಿ ಸಂತೋಷ ಪಡ್ಬೋದು, ಗುದ್ದಾಡಿರ್ ನೋಡೋಕ್ಕಾಗಲ್ಲ. ನೋಡಿದ್ರಲ್ಲ ವೀಕ್ಷಕರೇ, ಕೊನೆಗೂ ಜಯಮ್ಮ ಸಂಜು ಹತ್ರ ಬಂದು ಇವಾಗ ಇವ್ರ ಮನೇಲಿ ಇರ್ತೀನಿ ಅಂತ ಹೇಳ್ತೈತೆ. ಅವಾಗ ಹಂಗೆ ಎಷ್ಟು ಕೀಳಾಗಿ ಕಾಣೋರು. ಇವಾಗ ಹೆಂಗೆ ಬಂದು ನಿಮ್ಮ ಜೊತೆಗೆ ಇರ್ತೀವಿ ಅಂತೇಳಿ ಹೇಳ್ತಾ ಐತೆ. ಅಲ್ಲ ನೋಡಿ, ಎಷ್ಟು ಮಟ್ಟಿಗೆ ಇರಬೇಡ. ಏ ಹೇಳು, ಏನೇ ಅಂದ್ರೂ ಇವಾಗಿನ ಜನ ಒಳ್ಳೆಯವರಲ್ಲ. ನೋಡ್ತಾ ಇರ್ರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು. ಓಕೆ ವೀಕ್ಷಕರೇ, ಧನ್ಯವಾದಗಳು.